ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಎಂ ಬಿ ಭಾನುಪ್ರಕಾಶ್ ಅವರು ನಿಧನರಾಗಿದ್ದಾರೆ. ಅಂತ್ಯಕ್ರಿಯೆ ಎಲ್ಲಿ ನಡೆಸಲಾಗತ್ತೆ? ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಬಿಜೆಪಿಯ ಹಿರಿಯ ಮುಖಂಡ ಭಾನುಪ್ರಕಾಶ್ ಅವರು ಕೊನೆಯ ಕ್ಷಣದವರೆಗೂ ಸಹ ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ರು ಅನ್ನೋದಕ್ಕೆ ಕೊನೆಯ ದಿನ ಕೊನೆಯ ಕ್ಷಣವೂ ಸಹ ಅವರು ಬಿಜೆಪಿ ಪರವಾಗಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಸಾಕ್ಷಿ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನು ವಿರೋಧಿಸಿ ಬಿಜೆಪಿ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಕರೆ ಕೊಟ್ಟಿತ್ತು. ಅದರಂತೆ shivamogga ದಲ್ಲೂ ಸಹ ಪ್ರತಿಭಟನೆ ಆಯೋಜನೆ ಆಗಿತ್ತು. ಆ ಪ್ರತಿಭಟನೆಯಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. shivamogga ದ Shivappa Nayaka ವೃತ್ತದಲ್ಲಿ ನಡೆದಂತ ಪ್ರತಿಭಟನೆಯಲ್ಲಿ ಅವರು ಒಂದು ಭಾಷಣವನ್ನು ಸಹ ಮಾಡಿದ್ರು. ಎಲ್ಲರ ಜೊತೆಗೂ ಸ್ಫೂರ್ತಿನ ತುಂಬಿದ್ರು, ಹೋರಾಟದಲ್ಲಿ ಭಾಗವಹಿಸಿದ್ರು, ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿದ್ರು. ಎಲ್ಲ ಭಾಗವಹಿಸಿ ಶಿವ ಶಿವ Shivappa Nayaka ವೃತ್ತಕ್ಕೆ ಬಂದು ಅಲ್ಲಿ ಎಲ್ಲಾ ಕಾರ್ಯಕರ್ತರು ಮುಖಂಡರ ಜೊತೆಗೆ ಪ್ರತಿಭಟನೆಯಲ್ಲಿ ತೊಡಗಿದ್ರು. ಪ್ರತಿಭಟನಾಕಾರನ ಉದ್ದೇಶಿಸಿ ಭಾಷಣವನ್ನು ಸಹ ಮಾಡಿದ್ರು. ಕೊನೆಯ ಕ್ಷಣದಲ್ಲಿ ಅವರು ರಾಘವ ರಾಜಾರಾಮ್ ಆ ಗೀತೆಯನ್ನ ಎಲ್ಲರಿಗೂ ಹೇಳ್ಕೊಟ್ರು. ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ ಅಂತ ಅಂದ್ರು. ಕೊನೆಗೆ ಮೈಕನ್ನ ಪಕ್ಕದಲ್ಲಿದ್ದವ್ರಿಗೆ ಕೊಟ್ಟು ಅಲ್ಲಿಂದ ನಿರ್ಗಮಿಸಿದ್ರು ಅವರು. ಅಲ್ಲಿಂದ ನಿರ್ಗಮಿಸಿದ್ರು ಅಂದ್ರೆ ಪ್ರತಿಭಟನೆಯಿಂದ ಮಾತ್ರ ಅಲ್ಲ, ಜೀವನದಿಂದಲೇ ಅವರು ನಿರ್ಗಮಿಸಿದ್ರು. ಅಲ್ಲಿಂದ ನಿರ್ಗಮಿಸಿದ ಕೆಲವೇ ನಿಮಿಷಗಳಲ್ಲಿ ಅವರಿಗೆ ಕುಸಿದು ಬಿದ್ರು, ಅವರು ತಲೆ ಸುತ್ತು ಬಂದು ಕುಸಿದು ಬಿದ್ರು. ತಕ್ಷಣ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಾಯ್ತು. ಆದ್ರೆ ಅಲ್ಲಿ ಗೊತ್ತಾಗಿದ್ದು ತೀವ್ರ ಹೃದಯಾಘಾತದಿಂದ ಅವರು ನಿಧನರಾಗಿದ್ದಾರೆ ಅಂತೇಳಿ. ಹಾಗಾಗಿ ಒಂದು ರೀತಿ ಆಘಾತಕಾರಿ ವಿಷಯವಾಗಿ ಬಿಜೆಪಿ ಕಾರ್ಯಕರ್ತರಿಗೆ ಎರಗಿದೆ ಇದು. ಮತ್ತೂರು ಅವರ ಹುಟ್ಟೂರು, ಅಲ್ಲೇ ಅವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ. ಅಲ್ಲೇ ಅವರನ್ನ ಪಾರ್ಥಿವ ಶರೀರವನ್ನ ಅಲ್ಲಿಗೆ ತೆಗೆದುಕೊಂಡು ಹೋಗಲಾಗಿದೆ. ಅಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಈಗ ಶ್ರದ್ಧಾಂಜಲಿ ಸಭೆಯೂ ಸಹ ಮತ್ತೂರಿನಲ್ಲೇ ಆಯೋಜನೆ ಆಗಿದೆ. ಸಂಜೆ ಆರು ಗಂಟೆಗೆ ಮತ್ತೂರಿನಲ್ಲಿಯೇ ಅವರ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಹಾಗಾಗಿ ಆ ಭಾನುಪ್ರಕಾಶ್ ಅವರ ಒಟ್ಟು ರಾಜಕೀಯ ಜೀವನ ಏನಿದೆ ಒಂದು ರೀತಿ ಕಳಂಕರಹಿತವಾದಂತ ಒಂದು ರಾಜಕೀಯ ಅಂತ ಹೇಳ್ಬೋದು. ಅವರು ಈ ಈಗ ನಡೀತಕ್ಕಂಥ ರಾಜಕೀಯ ಏನಿದೆ, ಚುನಾವಣಾ ರಾಜಕೀಯ, ಅದರಲ್ಲೂ ಹಣ ಹೆಂಡ ಹಂಚುವಂತ ರಾಜಕೀಯವನ್ನ ಯಾವತ್ತೂ ಒಪ್ಪಲ್ಲ ಅವರು. ಅವ್ರು ಯಾವತ್ತೂ ಅದನ್ನ ಬೆಂಬಲಿಸ್ತಿರೋ ಅಲ್ಲ. ಒಂದ್ಸರಿ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮಹಿಮಾ ಪಟೇಲ್ ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ರು. ಆಮೇಲೆ ಬಿಜೆಪಿ ಮತ್ತು ಬಿಜೆಪಿ ಸಹ ಸ್ಪರ್ಧೆ ಮಾಡಿತ್ತು. ಆ ಸ್ಪರ್ಧೆನಲ್ಲಿ ಮಹಿಮಾ ಪಟೇಲ್ ಅವರು ಸೋಲು ಕಾಣ್ತಾರೆ. ಅಂತ ಸಂದರ್ಭದಲ್ಲಿ ಅವರು ಮಹಿಮಾ ಪಟೇಲ್ ಅವ್ರನ್ನ ಶ್ಲಾಘಿಸಿದ್ರು. ವಿರೋಧ ಪಕ್ಷದಲ್ಲಿದ್ರು ಸಹ ಅವರು ಮೆಚ್ಕೋತೀನಿ, ಹಣ ಹೆಂಡ ಹಂಚದಿನ ಚುನಾವಣೆ ಮಾಡಿದ್ರಲ್ಲ, ಅದು ಬಹಳ ಒಳ್ಳೆ ರಾಜಕಾರಣ ಅಂತ ಹೇಳಿ ಅವರು ಅಲ್ಲಿ ವಿರೋಧಿಗಳಿಗೂ ಸಹ ವಿರೋಧ ಪಕ್ಷದಲ್ಲೂ ಸಹ ಒಳ್ಳೆಯ ಗುಣವನ್ನು ಹೊಗಳೋದನ್ನ ಯಾವತ್ತೂ ಮರೆತಿಲ್ಲ. ಇನ್ನು ಸಮಾಜವಾದಿ ಪಕ್ಷದಿಂದ ಬಂಗಾರ ಸ್ಪರ್ಧೆಗೆ ನಿಂತಹ ಸಂದರ್ಭದಲ್ಲಿ ಇವರು ಅವ್ರ ವಿರುದ್ಧ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಆಗ ಬಂಗಾರಪ್ಪನವರೇ ಒಂದು ಮಾತಾಡಿದ್ರು, ಆ ಭಾನುಪ್ರಕಾಶ್ ಒಬ್ಬ ಜೆಂಟ್ಲ್ಮನ್, ನಾನು ಏನಾದ್ರು ಸೋತೆ ಭಾನುಪ್ರಕಾಶ್ ಅವರ ಗೆಲ್ಲಲಿ ಅಂತ ನಾನು ಹಾರೈಸ್ತೇನೆ ಅಂತ ಹೇಳಿ ಸ್ವತಃ ಬಂಗಾರಪ್ಪ ಅವರೇ ಹೇಳಿದ್ರು ಆ ಸಂದರ್ಭದಲ್ಲಿ. ಅಂದ್ರೆ ಬೇರೆ ಪಕ್ಷದಲ್ಲೂ ಸಹ ಭಾನುಪ್ರಕಾಶ್ ಅವರನ್ನ ಮೆಚ್ಚುವಂತ ರಾಜಕಾರಣಿಗಳಿದ್ರು, ಸ್ನೇಹಿತರಿದ್ರು. ಯಾಕಂದ್ರೆ ಅಷ್ಟು ಒಂದು ಕಟ್ಟ ಶುದ್ಧವಾದ ರಾಜಕಾರಣವನ್ನ ಮಾಡ್ಕೊಂಡು ಬಂದರು. ಪಕ್ಷ ಸಂಘಟನೆ ವಿಷಯದಲ್ಲಿ ಅವರು ಯಾವುದನ್ನು ಸಹ ಕೆಲಸ ತೊರೆದವರಲ್ಲ, ಕೈ ಬಿಟ್ಟವರಲ್ಲ, ಯಾವತ್ತೂ ಸೋತವರು ಅಲ್ಲ. ಹಾಗಾಗಿ ಒಬ್ಬ ಪ್ರಬಲ ರಾಜಕಾರಣಿಯಾಗಿಯೂ ಸಹ ಅವರು shivamogga ಜಿಲ್ಲೆಯ ವ್ಯಾಪ್ತಿಯಲ್ಲಿ ಗುರುತಿಸಿಕೊಂಡಿದ್ರು. ಮತ್ತೆ ಅವರ ಈ ಕೆಲಸದ ಕಾರಣಕ್ಕಾಗಿ ಬಿಜೆಪಿ ಅವರನ್ನು ಗುರುತಿಸಿ ರಾಜ್ಯ ಕಾರ್ಯದರ್ಶಿಯನ್ನಾಗಿ ಮಾಡ್ತು, ರಾಜ್ಯ ಉಪಾಧ್ಯಕ್ಷರನ್ನಾಗಿ ಮಾಡ್ತು. ಹಾಗಾಗಿ ಇವರು ಎದುರಿಸಿದ್ದು, ಗೆದ್ದಿದ್ದು ಚುನಾವಣೆಯಲ್ಲಿ ಎರಡೇ ಚುನಾವಣೆಯಲ್ಲಿ, ಒಂದು ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಗಾಜನೂರು ಕ್ಷೇತ್ರದಿಂದ, ಇನ್ನೊಂದು ವಿಧಾನ ಪರಿಷತ್ ಶಾಸಕರ ಕ್ಷೇತ್ರದ ಚುನಾವಣೆ ಏನಿದೆ ಅಲ್ಲೂ ಸಹ ಗೆದ್ದಿದ್ದು. ಇವೆರಡು ಚುನಾವಣೆ ಬಿಟ್ಟು ಇನ್ನು ಕೆಲವು ಚುನಾವಣೆಗಳಲ್ಲಿ ಸೋಲು ಸಹ ಆಗಿದೆ. ಆದ್ರೆ ಅವರು ಸೋಲೇ ಗೆಲ್ಲಲಿ, ಯಾವತ್ತೂ ಸಹ ಒಂದು ನೈತಿಕತೆಯನ್ನು ಮೀರಿದ ರಾಜಕಾರಣವನ್ನ ಮಾಡಲಿಲ್ಲ. ಮತ್ತೆ ವಿರೋಧ ಪಕ್ಷದವರನ್ನ ಟೀಕಿಸ್ಬೇಕಾದ್ರೂ ಸಹ ಬಹಳ ಎಚ್ಚರಿಕೆಯಂತ ಪದಗಳನ್ನು ಬಳಕೆ ಮಾಡ್ತಾ ಇದ್ರು. ಎರ್ರ ಬಿರಿಯಾಗಿ ಟೀಕೆ ಮಾಡ್ತಾ ಇದ್ದಿಲ್ಲ ಅಥವಾ ವೈಯಕ್ತಿಕ ನಿಂದನೆ ಮಾಡ್ತಾ ಇದ್ದಿಲ್ಲ. ಹಾಗಾಗಿ ಇವರ ರಾಜಕಾರಣ ಏನಿತ್ತು ಒಂದು ರೀತಿ ಆರ್ ಎಸ್ ಎಸ್ ನ ಚೌಕಟ್ಟು ಏನಿತ್ತು ಆ ಚೌಕಟ್ಟಿನೊಳಗೆ ಮತ್ತೆ ಆ ನೈತಿಕತೆಯ ಅಡಿಯಲ್ಲಿಯೇ ಅವರು ಇದುವರೆಗೂ ರಾಜಕಾರಣವನ್ನ ಮಾಡ್ಕೊಂಡು ಬಂದರು. ಪಕ್ಷ ಸಂಘಟನೆ ಅಂತಂದ್ರೆ ಅವರಿಗೆ ಬಹಳ ಮೆಚ್ಚಿನ ವಿಷಯ ಆಗಿತ್ತು. ಹಾಗಾಗಿ ಅಧ್ಯಯನ ಶಿಬಿರಗಳಲ್ಲಿ, ಚಿಂತನ ಶಿಬಿರಗಳಲ್ಲಿ, ಕಾರ್ಯಕರ್ತರನ್ನ ತಯಾರು ಮಾಡತಕ್ಕಂಥ ಶಿಬಿರಗಳಲ್ಲಿ, ಈ ಕೂಟಗಳಲ್ಲಿ ಅವರು ಬಹಳ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ರು, ಮಾರ್ಗದರ್ಶನ ಮಾಡ್ತಾ ಇದ್ರು. ಮತ್ತು ಏನು ಬಿಜೆಪಿಯ ಗೀತೆಗಳು, ಆರ್ ಎಸ್ ಎಸ್ ಗೀತೆಗಳೇನಿದಾವೆ ಅವುಗಳನ್ನ ಕಾರ್ಯಕರ್ತರಿಗೂ ಸಹ ಕಲಿಸ್ಕೊಡ್ತಾ ಇದ್ರು, ತಾವು ಹೇಳ್ತಾ ಇದ್ರು. ಹಾಗಾಗಿ shivamogga ಜಿಲ್ಲೆಯ ಮಟ್ಟಿಗೆ ಒಬ್ಬ ಒಳ್ಳೆಯ ಸಜ್ಜನ ರಾಜಕಾರಣಿ ಅಂತಾನೆ ಹೆಸರು ಪಡೆದಂತ ಎಂ ಬಿ ಭಾನುಪ್ರಕಾಶ್ ಅವರು ಈಗ ಇಲ್ಲ, ದೇಹಾಂತವಾಗಿದೆ ಅವ್ರದ್ದು. ಅವರ ಅಂತ್ಯಕ್ರಿಯೆಗೆ ಎಲ್ಲಾ ರೀತಿಯ ಸಿದ್ಧತೆ ಮತ್ತೂರಲ್ಲಿ ನಡೀತಾ ಇದೆ. ಹಲವು ಗಣ್ಯರು, ಬಿಜೆಪಿ ನಾಯಕರು, ಕಾರ್ಯಕರ್ತರು, ಮುಖಂಡರು, ಆರ್ ಎಸ್ ಎಸ್ ಪ್ರಮುಖರು ಎಲ್ಲರೂ ಬಂದು ಅಂತಿಮ ದರ್ಶನ ಪಡಿತಾ ಇದ್ದಾರೆ. ಭಾನುಪ್ರಕಾಶ್ ಅವರು ಮಾಡಿದಂತ ಸೇವೆಯನ್ನ ಎಲ್ಲರೂ ಸ್ಮರಿಸ್ತಾ ಇದ್ದಾರೆ. ನಂದಿನಿ
ಹಾಗೇನೆ ನೀವು ಹೇಳ್ದಂತೆ ಕೊನೆಯ ಕ್ಷಣದವರೆಗೂ ಕೂಡ ಇವರು ಬಿಜೆಪಿಗೆನೆ ಕ್ಷಮಿಸಿದ್ರು. ಹಾಗೇನೆ ಬಿಜೆಪಿಯ ಪ್ರತಿಭಟನೆಯಲ್ಲೇ ಕೂಡ ಇದ್ರು ಇವರು ಕೊನೆಯ ಕ್ಷಣದಲ್ಲೂ ಕೂಡ. ಇವರ ನಿಧನ ಬಿಜೆಪಿಗೆ ತುಂಬಲಾರದ ನಷ್ಟ ಅಂತಲೇ ಹೇಳ್ಬೋದು. ಯಾವೆಲ್ಲ ನಾಯಕರು ಈ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ, ಈ ಕುರಿತ ಹೆಚ್ಚಿನ ಮಾಹಿತಿ ಏನಾದರೂ ಇದೆಯಾ?
ನಂದಿನಿ ಅವರ ಅನಾರೋಗ್ಯ ಅಂದ ತಕ್ಷಣನೇ ಅಲ್ಲೇ ಜೊತೆಗೆ ಇದ್ದಂತ ಬಹಳಷ್ಟು ನಾಯಕರು ಅವರನ್ನ ಆಸ್ಪತ್ರೆ ಕರ್ಕೊಂಡವರು. ಸ್ವತಃ ಬಿಜೆಪಿ ಜಿಲ್ಲಾಧ್ಯಕ್ಷ ಟಿ ಡಿ ಮೇಘರಾಜ್, ಶಾಸಕ ಚನ್ನಬಸಪ್ಪ, ಹೀಗೆ ಹಲವು ನಾಯಕರು ಅವ್ರ ಜೊತೆಗಿದ್ರು. ಅವರೆಲ್ಲರೂ ಸಹ ಆಸ್ಪತ್ರೆಗೆ ಹೋದ್ರು. ಅಂತಿಮ ಕ್ಷಣದಲ್ಲಿ ಅವ್ರ ಜೊತೆಗಿದ್ರು. ಅವ್ರು ನಿಧನರಾದ್ರು ಅಂತ ಗೊತ್ತಾದಾಗ ಅವರನ್ನ ಮತ್ತೆ ಮತ್ತೂರಿಗೆ ಅವ್ರನ್ನ ಕರ್ಕೊಂಡು ಹೋಗ್ಲಾಯ್ತು. ಬಿ ವೈ ರಾಘವೇಂದ್ರ ಅವರು ಸಹ ಅಲ್ಲಿ ಭೇಟಿ ನೀಡಿ ಸಾಂತ್ವನ ಹೇಳಿದ್ರು, ಅವರ ಕುಟುಂಬಕ್ಕೆ ಧೈರ್ಯವನ್ನು ತುಂಬಿದ್ರು. ಭಾನುಪ್ರಕಾಶ್ ಅವರನ್ನು ಹಾಕಿಕೊಟ್ಟಂತ ದಾರಿಯಲ್ಲಿ ನಾವು ಮುನ್ನಡೆಸ್ತೇವೆ, ಅವರ ಸಂಕಲ್ಪ ಏನಿದೆ ಅದನ್ನ ಮುಂದುವರಿಸ್ತೇವೆ ಅನ್ನುವಂತ ಮಾತನ್ನ ರಾಘವೇಂದ್ರ ಅವರು ಹೇಳಿದ್ರು. ಹಲವು ನಾಯಕರು ಅವ್ರನ್ನ ಭೇಟಿಯಾಗಿ ಬರ್ತಾ ಇದ್ದಾರೆ. ಬಿ ಎಲ್ ಸಂತೋಷ್ ಅವರು ರಾಜ್ಯ ಮುಖಂಡರು, ಬಿಜೆಪಿ ರಾಜ್ಯ ಮುಖಂಡರು, ಆರ್ ಎಸ್ ಎಸ್ ನ ಪ್ರಮುಖರು, ಅವರು ಸಹ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ ಸೋಷಿಯಲ್ ಮೀಡಿಯಾದ ಮೂಲಕ. ಹಲವು ಗಣ್ಯರು ಭಾನುಪ್ರಕಾಶ್ ಅವರ ನಿಧನಕ್ಕೆ ಆಘಾತವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹಳಷ್ಟು ನಾಯಕರು ಮತ್ತೆ ಅವರ ಬಂಧುಗಳು, ಹೊಸಳ್ಳಿ ಮತ್ತೂರಿನ ಬಹುತೇಕ ನಾಗರಿಕರು ಆ ಕೊನೆಯ ಈ ಅಂತಿಮ ದರ್ಶನ ಏನಿದೆ ಆ ಸಂದರ್ಭದಲ್ಲಿ ಆ ಸ್ಥಳದಲ್ಲಿದ್ದಾರೆ. ಅವರೆಲ್ಲರೂ ಸಹ ಅಂತಿಮ ದರ್ಶನವನ್ನ ಪಡೀತಾ ಇದ್ದಾರೆ. ಇಡೀ ಊರಿಗೆ ಊರೇ ಅವರ ಪರವಾಗಿ ಮೊಳಗ್ತಾ ಇದೆ, ಕಣ್ಣೀರ್ ಹಾಕ್ತಾ ಇದೆ. ಬಿಜೆಪಿಯ ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಸಹ ಭಾನುಪ್ರಕಾಶ್ ಅವರ ನಿಧನಕ್ಕೆ ಸಂತಾಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.